ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಪ್ರೇಮಗೆ ಪೂರ್ವಿ ಮೇಲೆ ಸ್ವಲ್ಪ ಡೌಟ್ ಬಂದು ಪೂರ್ವಿ ಎದುರಿಗೆ ಬಂದು ನಿಂತ್ಕೋತಾಳೆ. ಅಲ್ಲಿ ಕಿಟ್ಟಿ ಮತ್ತು ಮಹೇಶ್ವರಿ, ಪೂರ್ವಿ ಮೂರು ಜನ ಹಾಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಅವ್ರ ಎದುರಿಗೆ ಬಂದು ನಿಂತ್ಕೋತಾಳೆ. ಪೂರ್ವಿ ನಿಂತ್ಕೋ, ಬಾಯಿ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ ಪ್ರೇಮ. ಏನು, ನನ್ನ ಜೊತೆ ಮಾತಾಡಬೇಕಾ? ಹೌದು, ನಾನು ನಿನ್ನ ಜೊತೆನೇ ಮಾತಾಡಬೇಕು ಅಂತ ಹೇಳ್ತಿರೋದು, ಬಾ ಸ್ವಲ್ಪ ಅಂತ ಹೇಳ್ತಾರೆ. ಇಲ್ಲ, ನಾನು ಬರಲ್ಲ ಅಂತ ಹೇಳ್ತಾಳೆ. ಯಾಕೆ ಬರಲ್ಲ? ಹಾಂ, ನಾನು ನಿನ್ನ ಜೊತೆ ಮಾತಾಡಬೇಕು, ನಾನು ನಿನ್ನ ಒಬ್ಳು ಜೊತೆನೇ ಮಾತಾಡಬೇಕು, ಬಾರೆ ಪೂರ್ವಿ ಅಂತ ಹೇಳ್ತಾರೆ. ಏಯ್, ಅವಳ್ಯಾಕೆ ನಿನ್ನ ಜೊತೆ ಬರಬೇಕು? ಬರಲ್ಲ ಕಣೆ ಅವಳು, ಹೋಗೆ ನೀನು ಅಂತಿರ್ತಾರೆ. ಏನಿದು ಹೊಸ ನಾಟಕ ನಿಂದು ಹಾಂ ಅಂತ ಹೇಳ್ತಿರ್ತಾರೆ. ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತೀನಿ ಅಂತಾನೆ, ಬಾರೇಳಿ ಅಂತ ಕರೀತಾಳೆ. ಅತ್ತೆ, ಮೊದಲೇ ನಾನು ಕೋಪದಲ್ಲಿದ್ದೀನಿ, ಇನ್ನೂ ಕೋಪ ಬರಿಸ್ಬೇಡಿ, ಗೊತ್ತಾಯ್ತಾ? ನಾನು ಪೂರ್ವಿ ಜೊತೆ ಮಾತಾಡಬೇಕು ಅಷ್ಟೇ ಅಂತ ಹೇಳ್ತೀನಿ ಅಂತಾನೆ, ಬಾರೆ ಪೂರ್ವಿ ಅಂತ ಹೇಳ್ತಾರೆ. ಹೇ, ನಾನು ಯಾಕೆ ನಿನ್ನ ಜೊತೆ ಬರಬೇಕು? ಏನು ವಿಷಯ ಅಂತ ಹೇಳ್ತಾರೆ. ವಿಷಯ ಏನು ಅಂತ ಗೊತ್ತಾಗುತ್ತೆ, ಬಾ ನನ್ನ ಜೊತೆ ಅಂತ ಕರಿತಿರ್ತಾಳೆ ಪ್ರೇಮ. ಸುಮ್ಮನೆ ಬಂದರೆ ಸರಿ ಆಯಿತು, ಬಾರೆ ಅಂತ ಹೇಳ್ಬಿಟ್ಟು ಪ್ರೇಮ ಪೂರ್ವಿನ ಕರ್ಕೊಂಡು ಹೋಗ್ತಿರ್ತಾಳೆ. ಆಗ ಮಹೇಶ್ವರಿ, ಏ ಬಿಡೆ ಕೈನ, ಅವಳು ಕೈ ಬಿಡೆ, ಅವಳನ್ನ ಯಾಕೆ ಹೇಳ್ಕೊಂಡು ಹೋಗ್ತಿದ್ಯಾ, ಬಿಡೆ ಅಂತ ಹೇಳ್ತಾರೆ. ಬಿಡೆ ಅವಳನ್ನ ಅಂತ ಜೋರಾಗಿ ಹೇಳ್ತಾಳೆ. ಏನು ಅನ್ಕೊಂಬಿಟ್ಟಿದ್ಯಾ ನೀನು ನನ್ನ ಬಗ್ಗೆ? ಹಾಂ, ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಯಾವತ್ತೂ ಕೂಡ ಕೆಟ್ಟದನ್ನು ಬಯಸ್ಬಾರ್ದು. ನೀನೇ ತಾನೇ ಆ ಪೇಪರ್ಗೆ ಸೈನ್ ಮಾಡಿಸಿದ್ದು ಅಂತ ಹೇಳಿದೆ. ಯಾವ ಪೇಪರ್ಗೆ? ನಾನು ಸೈನ್ ಮಾಡಿಸಿಲ್ಲಪ್ಪ, ನೀನು ಸೈನ್ ಮಾಡಿಸ್ದಲೆ ಅದೇ ಹೇಗೆ ಬಂತು? ನೀನೇ ತಾನೇ ರೇಷನ್ ಕಾರ್ಡ್ಗೆ ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸಿದ್ದು ಅಂತ ಹೇಳ್ತಾರೆ. ನಾನಾ ಅಂತ ಹೇಳ್ತಾರೆ. ಹಾಂ, ನೀನೇನೆ. ಯಾವುದೇ ಹೆಣ್ಗೂ ಕೂಡ ಈ ರೀತಿ ಪರಿಸ್ಥಿತಿ ಬರಬಾರ್ದು, ಗೊತ್ತಾಯ್ತಾ? ನೀನವತ್ತು ಹಾಡಿದ್ದು ನಾಟಕ, ನಾಟಕದ ಮಾತುಗಳು ಅದನ್ನೆಲ್ಲ ನೋಡಿ ನನಗೆ ಡೌಟ್ ಬಂತು. ಇಲ್ಲಪ್ಪ, ನಾನೇನು ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕೆ ಸುಳ್ಳು ಹೇಳ್ತಿದ್ಯಾ? ಹಾಂ, ಸುಳ್ಳು ಹೇಳ್ತಿದ್ಯಾ ಅನ್ನೋದು ನೀನು ಮುಕ್ತಲೆ ಎದ್ದು ಕಾಣ್ತಿದೆ. ಅವತ್ತು ರೇಷನ್ ಕಾರ್ಡಿಗೆ ಸೇರ್ಸಕ್ಕೆ ಅಂತ ಹೇಳ್ಬಿಟ್ಟು ನೀನೇ ತಾನೇ ಅವತ್ತು ಸೈನ್ ಮಾಡಿಸ್ಕೊಂಡು ಹೋಗಿದ್ದು. ಯಾಕೆ ಸುಳ್ಳು ಹೇಳ್ತಿದ್ಯಾ? ಸುಮ್ಮನೆ ಒಪ್ಕೊಬಿಡು, ಇಲ್ಲ ಅಂತಂದರೆ ಸರಿ ಇರಲ್ಲ. ವಿಷಯ ಗೊತ್ತಾದ ಮೇಲೂ ಕೂಡ ಎಲ್ಲರಿಗೂ ಗೊತ್ತಾಗೆ ಮಾಡಿಬಿಡ್ತೀನಿ ಅಂತ ಹೇಳ್ತಿರ್ತಾರೆ. ಮಹೇಶ್ವರಿಗೆ ಒಂದು ಕಡೆ ತುಂಬಾ ಭಯ ಆಗ್ತಿರುತ್ತೆ. ಯಾಕೆ ಪೂರ್ವಿ ಇಷ್ಟೊಂದು ಬೆವರ್ತಾ ಇದೆಯಾ? ಇರೋ ಸತ್ಯ ಹೇಳಿದರೆ ಹಿಂಗೆ ಅಲ್ವಾ ಬೆವರ್ತಿರೋದು ಅಂತ ಹೇಳ್ತಾರೆ. ಇಲ್ಲ, ನಾನು ಸೈನ್ ಮಾಡಿಸಿಲ್ಲ, ನಾನು ಯಾಕೆ ಮಾಡಿಸ್ಲಿ ನಿನ್ನ ಜೊತೆ ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಸೈನ್ ಬಿಟ್ಟರೆ ನಾನು ಇನ್ನೆಲ್ಲೂ ಕೂಡ ಸೈನ್ನ ಮಾಡಿಲ್ಲ. ಯಾಕೆ ಸುಳ್ಳು ಹೇಳ್ತಿದ್ಯಾ ಪೂರ್ವಿ? ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಬಾರ್ದು, ಗೊತ್ತಾಯ್ತಾ? ಆ ಪರಿಸ್ಥಿತಿ ನಿಂಗೂ ಕೂಡ ರಿಪೀಟ್ ಆಗುತ್ತೆ ಅಂತ ಹೇಳ್ತಾರೆ. ಕರೆಕ್ಟಾಗಿ ನಿಜ ಒಪ್ಕೊ, ನೀನೇ ತಾನೇ ರೇಷನ್ ಕಾರ್ಡ್ಗೆ ಅಂತ ಹೇಳ್ಬಿಟ್ಟು ಸೈನ್ನ ಮಾಡಿಸ್ಕೊಂಡು ಅಮಾನತ್ತು ನನ್ನ ರಾಮ್ನ ಅಮಾನತ್ ಮಾಡೋಕ್ಕೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅದೇ ಅಪ್ಲಿಕೇಶನ್ಗೆ ನೀನು ಸೈನ್ ಮಾಡಿಸಿರೋದು ಅಂತ ಹೇಳ್ತಾರೆ. ಇಲ್ಲ, ನಾನು ಹಾಕ್ಸಿಲ್ಲ, ನಾನು ಯಾಕೆ ಮಾಡಲಿ ಅಂತ ಹೇಳ್ತಾರೆ. ಸುಮ್ಮನೆ ಒಪ್ಕೊ ಪೂರ್ವಿ, ಕೋಪ ಬರೆಸ್ಬೇಡ ಅಂತ ಪದೇ ಪದೇ ಪ್ರೇಮ ಹೇಳ್ತಾನೆ ಇರ್ತಾಳೆ. ಹೇ, ಇಲ್ಲ, ನಾನು ಯಾಕೆ ಹಾಗೆ ಮಾಡಲಿ ಅಂತ ಹೇಳ್ತಾರೆ. ನೀನು ಕೋಪ ಮಾಡ್ಕೋತಿರೋದು ನೋಡಿದ್ರೆ ನನಗೆ ಯಾಕೋ ನಿನ್ನ ಮೇಲೆ ತುಂಬ ಬಲವಾಗಿ ಅನುಮಾನ ಬರ್ತಿದೆ ಕಣೆ ಅಂತ ಪ್ರೇಮ ಹೇಳ್ತಿರ್ತಾರೆ. ಅಮ್ಮ ನೋಡಮ್ಮ, ಇವಳ ಹೇಗಾಡ್ತಿದ್ದಾಳೆ ಅಂತ ಅಂತ ಹೇಳ್ತಾರೆ. ಏಯ್ ಅಂತ ನಿಜ ಹೇಳು, ನಿಜ ಒಪ್ಕೊಂಡ್ರೆ ಸರಿ ಆಯಿತು, ಇಲ್ಲ ಅಂತಂದರೆ ನಿಜವಾಗ್ಲೂ ಎಲ್ಲರ ಮುಂದೆ ನಿನ್ನ ಬಣ್ಣ ಬಯಲು ಮಾಡ್ತೀನಿ. ನನ್ನ ಮೇಲೆ ಯಾಕೆ ನೋಡ್ಬಿಡ್ತಿದ್ದೆ, ನಾನು ಯಾಕೆ ಹಾಗೆ ಮಾಡಲಿ, ನನಗೆ ಅದು ಏನು ಅಂತಲೇ ನನಗೆ ಗೊತ್ತಿಲ್ಲ ಅಂತ ಪೂರ್ವಿ ಹೇಳ್ತಿರ್ತಾರೆ. ನಿಜವಾಗ್ಲೂ ನಿಂಗೆ ಅದೇನು ಅಂತ ಗೊತ್ತಿಲ್ವಾ? ಹಾಗಾದರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳು, ನೀನು ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಬೇಡ ಪೂರ್ವಿ, ಆಯಿತಾ? ಇನ್ನು ಮುಂದಿನ ದಿನಗಳು ನಿನ್ಗೆ ಯಾವತ್ತೂ ಚೆನ್ನಾಗಿರಲ್ಲ. ಸುಮ್ಮನೆ ಈ ಥರ ಸುಳ್ಳು ಸುಳ್ಳು ಹೇಳ್ಬೇಡ. ನಿನ್ನ ಮುಖ ನೋಡಿದರೆ ಗೊತ್ತಾಗ್ತಿದೆ, ನಿನ್ನ ಕಣ್ಣು ನೋಡಿದರೆ ಗೊತ್ತಾಗ್ತಿದೆ ನೀನು ಎಷ್ಟು ಭಯ ಪಡ್ತಿದ್ಯಾ, ನೀನೇ ಮಾಡಿದ್ಯಾ ಅಂತ ನನಗೆ ಬಲವಾಗಿ ಗೊತ್ತಾಗ್ತಿದೆ ಕಣೆ, ಅದಕ್ಕೆ ನಾನು ನಿನ್ನ ಕೇಳ್ತಿದ್ದೆ ಅಂತ ಹೇಳ್ತಾರೆ. ಏಯ್ ಪ್ರೇಮ ಅಂತ ಜೋರಾಗಿ ಮಹೇಶ್ವರಿ ಕೊಡ್ತಾರೆ. ಅತ್ತೆ ಅಂತ ಅವಳು ಕೂಡ ಹೇಳ್ತಾರೆ. ನಾನು ಮೊದಲೇ ಕೋಪದಲ್ಲಿದ್ದೇನೆ, ಇನ್ನಷ್ಟು ಕೋಪ ಬರ್ಸ್ಬೇಡಿ ಆಯಿತಾ? ಒಂದು ಹೆಣ್ಣಿನ ಬಾಳ್ ಜೊತೆ ನೀವು ಆಟಾಡೋಕೆ ಬರಬೇಡಿ. ನಾನು ನಿಮ್ಮ ಸೊಸೆ. ಹೇಯ್ ಯಾವಳೆ ನಿನ್ನ ಸೊಸೆ? ನಾನು ಯಾವತ್ತೂ ಕೂಡ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ. ಈ ವಿಷಯ ಹೊರಗೆ ಬಂದೇ ಬರುತ್ತೆ, ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಮೊದಲೇ ನಾನು ಕೋಪದಲ್ಲಿದ್ದೀನಿ, ಬಾಯ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಮಹೇಶ್ವರಿಗೆ ಸ್ವಲ್ಪ ಭಯ ಆಗುತ್ತೆ. ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು ನನ್ನ ಮಗಳನ್ನ? ನನ್ನ ಮಗಳು ಯಾಕೆ ಹಿಂಗೆ ಮಾಡ್ತಾಳೆ? ಹಾಂ, ನಿನ್ನ ಬಾಯ್ ಫ್ರೆಂಡ್ ಬಂದಿಲ್ವಾ? ಅವನೇ ಹೋಗಿ ಕೇಳೋಗು, ಅವನೇ ಎಲ್ಲ ನಿಜನೂ ಹೇಳ್ತಾನೆ. ಅವ್ನು ಯಾವನೋ ಕರ್ಕೊಬಂದು ಯಾವನೋ ಲವ್ ಮಾಡಲಿ ಅಂತೆ, ಯಾಕೆ ನಿನ್ನ ಬಣ್ಣ ಬಯಲು ಮಾಡ್ತದೆ ಅಂತ ಹೇಳ್ಬಿಟ್ಟು ಈಗ ಪೂರ್ವಿ ಹತ್ರ ಬಂದು ನಾಟಕ ಆಡ್ತಿದ್ಯಾ ನೀನು? ಹಾಂ, ಇನ್ನೊಂದು ಸ್ವಲ್ಪ ಹೊತ್ತಿರೆ, ಸ್ವಲ್ಪ ಹೊತ್ತಲ್ಲೇ ನಿನ್ನ ಬಣ್ಣ ಏನು ಅಂತ ಬಯಲಾಗುತ್ತೆ, ಆವಾಗ ಎಲ್ರಿಗೂ ಕೂಡ ನಿನ್ನ ನಿಜ ಬಣ್ಣ ಗೊತ್ತಾಗುತ್ತೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಕಾವ್ಯ ಬಂದು ಏನ್ರಿ ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆ ಫುಲ್ಲು ಆಗ ಅವಳನ್ನೇ ನೋಡ್ತಾ ಇರ್ತಾರೆ. ಏನು ಬಾಯಿಗೆ ಬಂದಾಗೆ ಮಾತಾಡ್ತಿದ್ದೀರಾ ನೀವು? ಹಾಂ, ನಮ್ಮ ಅಕ್ಕ ಏನು ಮಾತಾಡ್ತಿರ್ಬೋದು, ಆದರೆ ನಾನು ಅವಳಿಗೊಬ್ಳು ನನ್ನ ತಂಗಿ ಇದ್ದಾಳೆ, ಅದು ನಾನು ಆಯಿತಾ? ಅವಳು ಏನಂದ್ರೂ ಕೂಡ ಅನ್ಸ್ಕೋಬೋದು, ನಾನು ಅದಕ್ಕೆ ತಿರುಗೇಟ್ ಕೊಟ್ಟೆ ಕೊಡ್ತೀನಿ ಅಂತ ಗೊತ್ತು ತಾನೇ? ಹಾಂ, ಏನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಾ? ಇನ್ನು ಕೋರ್ಟಿಂದ ಏನು ನೀವು ಡಿಕ್ಲೇರ್ ಮಾಡಿದ್ದೀರಾ? ಅದನ್ನು ಹೇಳೋಕ್ಕೆ ಇನ್ನೂ ಟೈಮ್ ಇದೆ, 4 ಗಂಟೆಗೆ ಗೊತ್ತಾಗುತ್ತೆ ಯಾರು ತಪ್ಪು ಯಾರು ಬಣ್ಣ ಬಯಲು ಮಾಡುತ್ತೆ ಅಂತ. ಹೋ, ಗೊತ್ತಾಗುತ್ತೆ ಗೊತ್ತಾಗುತ್ತೆ ಯಾರು ಬಯಲು ಯಾರು ಬಣ್ಣ ಯಾರು ಬಯಲು ಮಾಡ್ತಾರೆ ಅಂತವ, ಅವಾಗ ಗೊತ್ತಾಗುತ್ತೆ ಬಿಡು. ಇವಳೊಬ್ಳು ಚೋಟ್ ಮೆಣಸಿಕಾಯಿ, ದೊಡ್ಡರಿಗೆ ಚಿಕ್ಕರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ಲ, ಬಂದ್ಬಿಟ್ಲು ಅಂತ ಹೇಳ್ತಾರೆ. ಹಲೋ, ನಮಗೆ ಗೊತ್ತು ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಹೇಗೆ ಮರ್ಯಾದೆ ಕೊಡಬೇಕು ಅನ್ನೋದು ನನಗೆ ಗೊತ್ತು, ನೀವೇ ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ಬರಲಿ, ಡಿಕ್ಲೇರ್ ಆಗಲಿ, ಯಾರ್ಯಾರ ಬಣ್ಣ ಹೆಂಗೆ ಬಯಲಾಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಎಲ್ರಿಗೂ ಅಲ್ಲಿವರೆಗೂ ನೀವೆಲ್ಲರೂ ಕೂಡ ಕಾಯಿರಿ, ಗೊತ್ತಾಯ್ತಾ? ಅದಲ್ದಲೆ ಇಲ್ಲಿ ಸಲ್ದಿಂದ ಹೇಳಿ ನಮ್ಮ ಅಕ್ಕನ ಮನಸ್ಸಿಗೆ ನೀವೆಲ್ಲ ನೋವು ಮಾಡೋ ಅಧಿಕಾರ ನಿಮ್ಗೆ ಯಾರಿಗೂ ಇಲ್ಲ, ಆಯಿತಾ? ಬಾರಕ್ಕ ನಾವು ಇಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಕಾವ್ಯ ಕರ್ಕೊಂಡು ಹೋಗ್ತಾರೆ. ಅಕ್ಕ ನೀನೇನು ಬೇಜಾರು ಮಾಡ್ಬೇಡ, ಅವ್ನು ಯಾರೋ ದುಡ್ಡಿನ ಆಸೆಗೋಸ್ಕರ ಬಂದಿಲ್ಲಿ ಸುಳ್ಳು ಸುಳ್ಳನ್ನ ಹೇಳ್ತಿದ್ದಾನೆ, ಗೊತ್ತಾಗೇ ಆಗುತ್ತೆ ಆಯಿತಾ? ಸತ್ಯ ಯಾವತ್ತಿದ್ರು ನಮ್ಮ ಕಡೆಗೆ ಇರುತ್ತೆ, ಸತ್ಯನ ಯಾರು ಕೂಡ ನಾಶ ಮಾಡೋಕ್ಕಾಗಲ್ಲ. ನಮ್ಮ ಲಾಯರ್ ಇದ್ದಾರೆ, ನೀನೇನು ಹೆದರ್ಕೋಬೇಡ ಅಕ್ಕ, ನೀನು ಆರಾಮಾಗಿರು, ಈ ಥರ ಭಯಪಟ್ಟರೆ ನಾವೇ ಸಿಕ್ಕಾಕೋತೀವಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಟೈಮ್ ಆಗಿರುತ್ತೆ. ಬಂದ್ಬಿಟ್ಟು ಕೋರ್ಟ್ ಒಳಗಡೆ ಬರ್ತಾರೆ. ಸ್ನೇಹ, ಅವ್ರ ತಂದೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಬಂದಿರ್ತಾರೆ. ಶ್ರೀಧರು, ಮಹಾದೇವ, ಕಾವ್ಯ ಎಲ್ಲರೂ ಕೂಡ ಬಂದು ಕೋರ್ಟಿಗೆ ಬೇಜಾರು ಮಾಡಿಕೊಂಡು ಹಾಗೆ ಕೂತಿರ್ತಾರೆ. ಎಲ್ಲೋ ಇನ್ನೂ ಬರಲಿಲ್ವಲ್ಲೋ ರಾಮ್ಗೆ ಅಂತ ಹೇಳ್ತಾರೆ. ಇಲ್ಲವ್ವ, ಅವ್ನು ಹೋಗಿರೋ ಕ್ಯಾಂಪ್ಗೆ ನಾನು ಕಾಲ್ ಮಾಡಿದ್ದೀನಿ, ವಿಷಯ ತಿಳಿಸಿದ್ದೀನಿ, ಆದಷ್ಟು ಬೇಗ ವಿಷಯ ಮುಟ್ಟಿಸ್ತೀನಿ ಅಂತ ಹೇಳಿದ್ದೀನಿ, ಸುಮ್ಮನಿರುವ. ಕೋರ್ಟ್ ಸ್ಟಾರ್ಟ್ ಆಗೇ ಬಿಡ್ತು ಕಣೋ, ಜಡ್ಜ್ ಬಂದರು. ಅವ್ವ ನೀನೇ ಆಗಲ್ಲ, ಸ್ವಲ್ಪ ಸುಮ್ಮನೆ ಇರು, ಆರಾಮಾಗಿರು ಅಂತ ಹೇಳ್ತಾರೆ. ಆಗ ಪ್ರೇಮನ ಕೇಸ್ ನಂಬರ್ 702 ಬನ್ನಿ ಪ್ರೇಮ ಕಡೆಯವರು, ಪ್ರೇಮ ಮತ್ತು ವೇದ್ ಅಂತ ಕರೀತಾರೆ ಇಬ್ಬರು ಕೂಡ. ಅವಾಗ ಬರ್ತಾರೆ.
ಏನಮ್ಮ ಪ್ರೇಮ, ನೀನೇನಂತೀಯ ಅಂತ ಕೇಳ್ತಿರ್ತಾರೆ. ಆಗ ಅವ್ರ ಕಡೆ ಲಾಯರು ಅನಿತಾ ಮೇಡಮು ಮಾತಾಡ್ತಿರ್ತಾರೆ. ಸರ್, ಅದೇಗೆ ಸಾಧ್ಯ ಸರ್, ಈ ಮನುಷ್ಯ 5 ವರ್ಷದಿಂದ ಲವ್ ಮಾಡ್ತಿದ್ದೀನಿ ಅಂತಾರೆ. 5 ವರ್ಷದಿಂದ ಲವ್ ಮಾಡ್ತಿದ್ರು, ಏನು ಮಾಡ್ತಿದ್ರು? ಹಾಂ, ಅವ್ರ ಮನೆಗೆ ಹೇಳ್ಬೋದಿತ್ತು ತಾನೆ. ಯಾರೇ ಆಗಲಿ ಅವ್ರ ಪ್ರೀತಿನ ಹೇಳ್ಕೊಂಡ್ರೆ ಒಪ್ಪೇ ಒಪ್ತಾರೆ. ಇದೆಲ್ಲ ಒಂದು ಕಟ್ಟುಕತೆ ಸರ್, ನಂಬೋಕ್ಕೆ ಸಾಧ್ಯನೇ ಇಲ್ಲ. 5 ವರ್ಷದಿಂದ ನಿಜವಾಗ್ಲೂ ಲವ್ ಮಾಡ್ತಿದ್ರೆ ಪ್ರೇಮನ ಅವ್ರ ಮನೆಗೆ ಹೋಗಿ ಒಪ್ಪಿಸ್ಬೋದಿತ್ತು ಮದುವೆ ಆಗೋಕ್ಕೆ. ಇಲ್ಲಿ ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಎದ್ದು ಕಾಣ್ತಿದೆ ಸರ್. ಇವ್ರ ಮಾತಲ್ಲಿ ಯಾವುದೇ ಕೂಡ ನಂಬಿಕೆನೂ ಇಲ್ಲ, ಯಾವುದೋ ಒಂದು ಪ್ರಶ್ನೆ ಮಾಡೋಕ್ಕೂ ಏನೂ ಇಲ್ಲ. ದಯವಿಟ್ಟು ನಮ್ಮ ಕಕ್ಷಿದಾರರು ನೀಡಿರುವಂತಹ ಒಂದು ಅಪೀಲ್ನ ದಯವಿಟ್ಟು ರದ್ದು ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ನನಗೆ ಪ್ರೇಮನೇ ಅವ್ರ ತಂದೆ ಹತ್ರ ಮಾತಾಡಬೇಡ ಅಂತ ತಡೀತಿದ್ದು. ಯಾಕೆಂದರೆ ಅವಳಿಗೆ ಅವ್ರ ಅಪ್ಪನ ಮೇಲೆ ಅಷ್ಟು ಭಯ, ಅಷ್ಟು ಕಾಳಜಿ, ಎಲ್ಲ ಅವ್ರು ಬೇಜಾರು ಮಾಡ್ಕೋತಾರೋ ಅಂತ ಪ್ರೇಮನೇ ನನ್ನ ತಡೀತಿದ್ಲು. ಸರ್, ಇದು ಒಂದು ನಂಬೋ ಮಾತಾ? ಯಾವುದೇ ಒಂದು ಹುಡುಗಿ ಪ್ರೀತಿ ಮಾಡಿದ್ರು ಕೂಡ ಅವ್ರ ತಂದೆ ಹತ್ರ, ತಂದೆ ತಾಯಿ ಹತ್ರ ಹೇಳ್ಕೊತಾರೆ, ಯಾರು ಕೂಡ ತಡೆಯೋಕ್ಕೆ ಹೋಗಲ್ಲ. ಅವನು ಇಲ್ಲಿ ಮೋಸ ಮಾಡ್ತಿರೋದು ಎದ್ದು ಕಾಣ್ತಿದೆ, ದಯವಿಟ್ಟು ನೀವು ಪರಿಗಣಿಸಬೇಕು ಅಂತ ಅನಿತಾ ಮೇಡಮು ಹೇಳ್ತಾ ಇರ್ತಾರೆ. ಹಾಗಾದರೆ ನಿಜವಾಗ್ಲೂ ಇವ್ರನ್ನ ಲವ್ ಮಾಡ್ತಿದ್ಲು ಅನ್ನೋದಾದರೆ ಯಾವ್ದಾದ್ರು ಪ್ರೂಫ್ ಇದೆಯಾ ಅಂತ ಕೇಳ್ತಾರೆ. ಪ್ರೂಫ್ ಇದೆ, ಇದಕ್ಕೆ ಬಲವಾಗಿ ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ತೋರಿಸಿ ನೋಡೋಣ ಅಂತ ಹೇಳ್ತಾರೆ. ಆಲ್ರೆಡಿ ಇಷ್ಟೇ ಮಾಡಿರೋರು ಪ್ರೂಫ್ನ ಅವರು ರೆಡಿ ಮಾಡ್ಕೊಂಬಂದಿರಲ್ಲ, ಕೊಡಪ್ಪ ಇಲ್ಲಿ ಪ್ರೂಫಾ ಅಂತ ಹೇಳಿ ಇಸ್ಕೋತಾರೆ. ತಗೊಳ್ಳಿ ಸರ್ ನೋಡಿ ಅಂತ ಹೇಳ್ಬಿಟ್ಟು ಫೋಟೋಸ್ಗಳನ್ನ ಕೊಡ್ತಾರೆ. ಇವಾಗೇನು ಗ್ರಾಫಿಕ್ ಅಲ್ವಾ, ಯಾವ ಥರ ಬೇಕಾದರೂ ಯಾರು ಬೇಕಾದರೂ ಕೂರಿಸ್ಬೋದು ಫೋಟೋಸಲ್ಲಿ, ಹಾಗೆ ಮಾಡಿರ್ತಾರೆ. ಜಡ್ಜ್ ಅದನ್ನು ನೋಡ್ಬಿಟ್ಟು ತಗೊಳ್ಳಿ ಇದನ್ನು ಪ್ರೇಮಂಗೆ ಕೊಡಿ, ಅವಳೊಂದ್ಸಲ ನೋಡಲಿ ಅಂತ ಹೇಳ್ತಾರೆ. ಆಗ ಪ್ರೇಮಗೆ ಕೊಡ್ತಾರೆ. ಪ್ರೇಮ ಅದನ್ನು ನೋಡ್ತಾಳೆ, ಫುಲ್ಲು ಶಾಕು, ಏನಪ್ಪ ಇದು ಫೋಟೋಸ್ ಹಿಂಗೆಲ್ಲ ಇದೆ. ಪಾಪ ಪ್ರೇಮಂಗೆ ಏನು ಗೊತ್ತಿಲ್ಲ, ಅಕ್ಷರಜ್ಞಾನನೇ ಗೊತ್ತಿಲ್ಲ, ಇನ್ನು ಫೋಟೋ ಎಡಿಟಿಂಗ್ ಎಲ್ಲ ಹೇಗೆ ಗೊತ್ತಾಗುತ್ತೆ ಹೇಳಿ. ಹೌದು, ನಾನು ಪ್ರೇಮ ಲವ್ ಮಾಡ್ತಿರ್ಬೇಕಾರೆ ಅದು ತೊಗೊಂಡಿರ ಫೋಟೋ ಸರ್ ಅಂತ ಆ ವೇದ್ ಕೂಡ ಹೇಳ್ತಿರ್ತಾನೆ. ಹೇ, ಯಾರೋ ನೀನು, ಯಾಕೆ ಈಗ ಸುಳ್ಳು ಹೇಳ್ತಿದ್ಯಾ? ಯಾಕೆ ಪ್ರೇಮ ನಾನು ಇಷ್ಟು ಬೇಗ ಮರ್ತ್ಬಿಟ್ಟೆ, ನಾನು ಇಷ್ಟು ಬೇಗ ಅವಾಯ್ಡ್ ಮಾಡ್ತಿದ್ಯಾ, ನಾನು ಏನು ತಪ್ಪು ಮಾಡಿದ್ದೀನಿ ಪ್ರೇಮ, ಹೀಗೆಲ್ಲ ಫೋಟೋ ತಗೊಂಡು ಆಸೆ ಹುಟ್ಟಿಸ್ಬಿಟ್ಟು ನೀನು ನನ್ನ ಬಿಟ್ಬಿಟ್ಟು ಹೋದಲ್ಲ ಪ್ರೇಮ ಅಂತ ಹೇಳ್ತಿರ್ತಾರೆ. ದಯವಿಟ್ಟು ಇದನ್ನು ನಂಬೇಡಿ ಸರ್, ನಾನು ಯಾವುದೇ ರೀತಿ ಏನೂ ಕೂಡ ಮಾಡಿಲ್ಲ, ನನಗೆ ಇವನು ಯಾರು ಅಂತಲೇ ಗೊತ್ತಿಲ್ಲ ಅಂತ ಪಾಪ ಪದೇ ಪದೇ ಹೇಳ್ತಾನೆ ಇರ್ತಾಳೆ ಪ್ರೇಮ. ಎಲ್ರಿಗೂ ಇನ್ನೊಂದು ಕಡೆ ಆ ಮಹೇಶ್ವರಿ ಸ್ನೇಹ ಎಲ್ರಿಗೂ ಖುಷಿ ಆಗ್ತಿರುತ್ತೆ. ನೋಡಿ ಸರ್, ಆಗ ಅವ್ರ ಸ್ನೇಹ ಕಡೆ ಲಾಯರು, ನೋಡಿ ಸರ್ ಪ್ರೇಮ ಎಷ್ಟು ಭಯಪಟ್ಟಿದ್ದಾಳೆ ಅಂತ, ಅವ್ರ ಮನೆಯವರೆಲ್ಲ ಅಷ್ಟು ಭಯಪಡಿಸಿದ್ದಾರೆ, ದಯವಿಟ್ಟು ಈ ಕೇಸ್ನ ನೀವೇ ಕೂಡ ಹ್ಯಾಂಡಲ್ ಮಾಡಿ, ಇವತ್ತೇ ತೀರ್ಮಾನ ಮಾಡಬೇಕು, ಎಲ್ಲ ಸಾಕ್ಷಿಗಳು ಆ ಪ್ರೇಮ ವಿರುದ್ಧವಾಗೇ ಇದೆ ಅಂತ ಹೇಳ್ತಾರೆ. ಸರ್ ಇಲ್ಲ ಸರ್, ನನಗೆ ಇವ್ನು ಯಾರು ಅಂತಲೇ ಗೊತ್ತಿಲ್ಲ, ನಾನು ನೋಡ್ತಿರೋದೇ ಇವತ್ತೇ ಫಸ್ಟು, ನಾನು ಈ ಅಪೀಲ್ ಕೂಡ ಮಾಡಿಲ್ಲ, ದಯವಿಟ್ಟು ನನ್ನನ್ನು ನಂಬಿ ಈ ಕೇಸ್ ನಾನು ಹಾಕಿಲ್ಲ ಸರ್ ಅಂತ ಪಾಪ ಪ್ರೇಮ ಪದೇ ಪದೇ ಹೇಳ್ತಾನೆ ಇರ್ತಾಳೆ. ಎಲ್ರಿಗೂ ಕೂಡ ತುಂಬ ಬೇಜಾರಾಗ್ತಿರುತ್ತೆ, ಅದರಲ್ಲೂ ಕಲ್ಯಾಣಿ ಅಮ್ಮಗಂತೂ ತುಂಬ ಬೇಜಾರಾಗ್ತಿರುತ್ತೆ. ಸರ್ ನೋಡಿ, ಪ್ರೇಮ ಅವ್ರ ಮಾತಲ್ಲೇ ಎಷ್ಟು ಭಯ ಎದ್ದು ಕಾಣ್ತಿದೆ ಅಂತ, ದಯವಿಟ್ಟು ಈ ಕೇಸನ್ನು ಇವತ್ತೇ ಡಿಕ್ಲೇರ್ ಮಾಡಿ ಪ್ರೇಮಗೂ ಮತ್ತು ರಾಮ್ಗೂ ಇಬ್ಬರು ಕೂಡ ಅಮಾನತ ನೀಡಬೇಕು. ನೀನು ಏನಾದರೂ ಹೆದರ್ಕೋಬೇಡಮ್ಮ ಪ್ರೇಮ, ಆಯಿತಾ, ಇವತ್ತೇ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪೂರ್ವಿ ಮಾತಾಡ್ತಿರ್ತಾರೆ, ಏನಮ್ಮ ಅವ್ರ ಕಡೆ ಲಾಯರ್ ಮಾತಾಡೋಕ್ಕೆ ಏನು ಪಾಯಿಂಟ್ಸು ಉಳಿಸಿಲ್ಲ ನೋಡಿ, ಹೆಂಗೆ ನಿಂತಿದ್ದಾರೆ ಅವ್ರ ಕಡೆ ಲಾಯರು, ಎಷ್ಟು ಬುದ್ಧು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅನಿತಾ ಅವರು, ಸರ್ ನೀವೇನು ಮಾತಾಡ್ತೀರಾ ಮೇಡಮ್ ಅಂತ ಹೇಳ್ತಾರೆ. ಈ ಕೇಸಲ್ಲಿ ರಾಮ್ ಕೂಡ ಇನ್ವಾಲ್ವ್ ಆಗಲೇಬೇಕು ಮೇಡಮ್, ಅವರು ಮನಸಾರೆ ಒಪ್ಪಿ ಈ ಕೇಸನ್ನು ಹೇಳಿದ್ರೆ ಅಮಾನತ್ ಕೊಡಿ ಅಂತ ಹೇಳಿದರೆ ಈ ಕೇಸನ್ನ ಡಿಕ್ಲೇರ್ ಮಾಡೋದು, ಹಾಗೆಲ್ಲ ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಕಡೆ ಎಲ್ಲ ಯಾರು ಹೇಳ್ತಾರೆ, ಇಲ್ಲ ಸರ್ ಅವ್ರನ್ನ ಕರೆಸಿದ್ರೆ ಈ ಕೇಸ್ ಇನ್ನೂ ಮುಂದೆ ಓಡುತ್ತೆ, ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ, ಯಾಕೆಂದರೆ ಪ್ರೇಮ ಅವರೇ ಇಷ್ಟಪಟ್ಟು ಈ ಕೇಸ್ನ ಅಪೀಲ್ ಮಾಡಿದ್ದಾರೆ. ಸೊ ಹಾಗಾಗಿ ರಾಮ್ ಮತ್ತು ಪ್ರೇಮಗೆ ಈ ಅಮಾನತನ್ನ ಕೊಡಿಸ್ಬೇಕು, ಕೊಡಿಸಿದ್ರೆ ಪಾಪ ವೇದು ಮತ್ತು ಇಬ್ಬರು ಕೂಡ ಒಂದಾಗ್ತಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಎಲ್ಲೋ ಬರಲಿಲ್ಲ ರಾಮ್, ಇಷ್ಟೊತ್ತಿಗೆ ಬರಬೇಕಿತ್ತು, ಅವ್ನು ಬರಲಿಲ್ಲ ಅಂದರೆ ಈ ಲಾಯರು ಈ ಕೇಸ್ನೇ ಮುಗ್ಸ ಕಾಣ್ತಿದ್ದಿರಲು, ಬೇಗ ಮಾಡೋ ಫೋನ ಎಲ್ಲಿದ್ದಾನೆ ಕೇಳು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿನೂ ಕೂಡ ಮಾತಾಡ್ತಿರ್ತಾಳೆ, ಇವತ್ತೇ ಈ ಅಮಾನತ್ ಆಗ್ಬಿಟ್ರಂತೂ ಈ ದರಿದ್ರ ಪ್ರೇಮ ರಾಮ್ ಲೈಫ್ನಿಂದ ಹೊರ್ಟೋಗ್ತಾಳೆ ಕಣೋ ಅಂತ, ನೋಡಕ್ಕ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಜಡ್ಜ್ಮೆಂಟ್ ಕೊಟ್ಟೇ ಕೊಡ್ತಾರೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಅಮ್ಮ ನಿಜವಾಗ್ಲೂ ಅಣ್ಣ ಬರ್ತಾನ ಅಂತ ಪೂರ್ವಿ ಮಾತಾಡ್ತಾಳೆ. ಹಾಂ, ಅವ್ನು ಬಂದರೂ ಕೂಡ ಈ ಕೇಸ್ ನಮ್ಮ ಪರವಾಗಿ ಆಗೋದು, ಯಾಕೆ ಅಂದರೆ ರಾಮ್ಗೂ ಕೂಡ ಈ ಮದುವೆ ಇಷ್ಟ ಇಲ್ವಲ್ಲ, ಸೊ ಅವನು ಕೂಡ ಬಂದು ನನಗೂ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಇವತ್ತೇ ಈ ಕೇಸು ಕ್ಲೋಸ್ ಆಗುವಂತಹ ಸಾಧ್ಯತೆ ತುಂಬ ಇದೆ ಪೂರ್ವಿ, ಆದಷ್ಟು ಬೇಗ ಈ ಕೇಸ್ ಮುಗಿದ್ಬಿಟ್ರೆ ಸಾಕು ಅಂತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.